ರಾತ್ರೋರಾತ್ರಿ ಇದ್ದ ಹರಕೆಯ ಕುರಿ ಬೆಳ್ಳಂಬೆಳಗ್ಗೆ ಮಂಗಮಾಯ. ರಾತ್ರೋರಾತ್ರಿ ಕುರಿ ಕದ್ದು ಪರಾರಿಯಾದ ಕಳ್ಳರು. ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ 5 ಕುರಿ ಕಳವು. ಹೌದು, ತೀರ್ಥಹಳ್ಳಿಯ ಕುಚ್ಚಲು ಎಂಬ ಗ್ರಾಮದಲ್ಲೊಂದು ವಿಚಿತ್ರ ಘಟನೆ ನಡೆದಿದೆ. ದೇವರ ಹರಕೆಯ ನಿಮಿತ್ತ ತಂದಿದ್ದ ಕುರಿಗಳು ಕಳ್ಳತನವಾಗಿ ರಾತ್ರೋರಾತ್ರಿ ಕುರಿ ಕದ್ದು ಪರಾರಿಯಾಗಿರುವ ಘಟನೆ ನಡೆದಿದೆ. ಇದೀಗ ಈ ಘಟನೆ ಮಲೆನಾಡಿನಲ್ಲಿ ಭಾರೀ ಆತಂಕಕ್ಕೆ ಕಾರಣವಾಗಿದೆ. ತೀರ್ಥಹಳ್ಳಿ ತಾಲೂಕು ಕುಚಲು ಗ್ರಾಮದಲ್ಲಿ ಬುಧವಾರ ಹರಕೆಯ ಸಲುವಾಗಿ ದೇವರಿಗಾಗಿ 5 ಕುರಿಗಳನ್ನು ತಂದಿದ್ದು, ಮರುದಿನ ಹರಕೆಗೆ ಕುರಿ ಕಡಿಯಲು ಕೊಟ್ಟಿಗೆಗೆ ಹೋಗಿದ್ದ ವೇಳೆ ಕಳವು ಆಗಿದ್ದು ಗೊತ್ತಾಗಿದೆ. ಮಾಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವು ದಾಖಲಾಗಿದೆ. ಏನಿದು ಘಟನೆ? ತೀರ್ಥಹಳ್ಳಿ ತಾಲೂಕಿನ ಮಾಳೂರು ಸಮೀಪದ ಕುಚ್ಚಲು ಎಂಬ ಗ್ರಾಮದಲ್ಲಿ ಭೂತರಾಯ ಉರಿಚೌಡಿ ಎಂಬ ಗ್ರಾಮ ದೇವತೆಗಳಿಗಾಗಿ ಹರಕೆ ಸಲ್ಲಿಸುವ ಸಲುವಾಗಿ 5 ಕುರಿಗಳನ್ನು ತಂದಿದ್ದರು. ರಾತ್ರಿ ಇದ್ದ ಕುರಿ ಬೆಳ್ಳಂಬೆಳಗ್ಗೆ ಮಾಯವಾಗಿತ್ತು. ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ 5 ಕುರಿ ಕಳ್ಳತನವಾಗಿದ್ದು, ದೇವರ ಹರಕೆ ಸಲ್ಲಿಸಲು ಬೆಳಗ್ಗೆ ಎದ್ದು ನೋಡಿದಾಗ ಕಾಣೆಯಾಗಿದೆ. ಗ್ರಾಮಸ್ಥರಿಗೆ ಶಾಕ್ ಆಗಿದೆ. ನಸುಕಿನ ಜಾವ 3 ಗಂಟೆ ಸುಮಾರಿಗೆ ಕುರಿ ಕಳ್ಳತನವಾಗಿದೆ ಎಂದು ತಿಳಿದು ಬಂದಿದೆ. ಹರಕೆ ತೀರಿಸಲು ಕುರಿಗಳಿಲ್ಲದೆ ಗ್ರಾಮಸ್ಥರು ದಿಗ್ಭ್ರಮೆಗೊಂಡಿದ್ದಾರೆ. ಇದೀಗ ಮಾಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವು ದಾಖಲಾಗಿದೆ. ಮಂಡಗದ್ದೆ, ಮಾಳೂರು, ಮಹಿಷಿ ಸುತ್ತಮುತ್ತ ದಿನೇ ದಿನೇ ಮನೆಗಳಲ್ಲಿ ಗೋವುಗಳ ಕಳವು ಕೂಡ ಹೆಚ್ಚಾಗಿದ್ದು, ಇದೀಗ ಪೊಲೀಸ್ ಇಲಾಖೆಯು ಈ ಬಗ್ಗೆ ಗಮನವಹಿಸಬೇಕಾಗಿದೆ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.